ಆ, ನಮಸ್ಕಾರ, ನನ್ನ ಹೆಸರು ವಿನೂತನ್ ಅಂತ. ಆ, ಕಾಗದ ಅನ್ನೋ ಸಿನಿಮಾದಲ್ಲಿ ಆ, ಖಲೀಲ್ ಅಂತಕ್ಕಂಥ ಒಂದು ಪಾತ್ರನ ಮಾಡಿದ್ದೀನಿ. ತುಂಬಾ ತೂಕ ಇರುವಂಥ ಪಾತ್ರ, ತುಂಬ ಚಾಲೆಂಜಿಂಗ್ ಆಗಿತ್ತು. ಡೈರೆಕ್ಟ್ರು ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಇನ್ಪುಟ್ಸ್ ಕೊಟ್ಟಿದ್ದಾರೆ, ತುಂಬ ವರ್ಕ್ಶಾಪ್ ಮಾಡಿದ್ವಿ ಸಿನಿಮಾಗೆ ಮುಂಚೆ. ಸೊ ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಒಂದು ಸದಭಿರುಚಿಯ ಪ್ರೇಮ ಕತೆ. ಆ, ದಯವಿಟ್ಟು ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. ಆ, ಸರ್, ಮೊದಲೇ ಹೇಳ್ದಂಗೆ ಮೊದಲನೇ ಸಿನಿಮಾ, ಖಳನಟನಾಗಿ ಆ, ಒಂದು ಅದು ನನಗೆ ಇವಾಗ ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ, ಆ ಥರ ಒಂದು ಆ ಫೀ- ಆ ಫೀಲಿಂಗ್ ಇದೆ. ಯಾಕಂದರೆ ಮೊದಲನೇ ಸಿನಿಮಾದಲ್ಲಿ ನನಗೆ ಒಂದು ಮುಸ್ಲಿಂ ಪಾತ್ರನ ಕೊಟ್ಬಿಟ್ಟು ಆಮೇಲೆ ಅದ್ರ ಅದರಲ್ಲೂ ಖಳನಾಯಕನಾಗಿ ತೋರಿಸಿದ್ದಾರೆ ನಮ್ಮ ಡೈರೆಕ್ಟ್ರು. ಸೊ ಆ ಅನುಭವನ ಆ, ನೀವು ಸ್ಕ್ರೀನ್ ಮೇಲೆ ಖಂಡಿತ ಬಂದು ನೋಡಿ ಎಂಜಾಯ್ ಮಾಡ್ತೀರಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಕೋ ಡೈರೆಕ್ಟರ್ ಬಂದು ಕೃಷ್ಣ ಅನಗಿ ಅಂತ, ಆ, ಅವರು ಕೂಡ ನಮಗೆ ಸೆಟ್ಟಲ್ಲಿ ತುಂಬಾ ಸಪೋರ್ಟಿವ್ ಆಗಿದ್ದರು. ಯಾವುದೇ ವಿಷಯ ಆಗಿರ್ಬೋದು, ಕಾಸ್ಟ್ಯೂಮ್ ಆಗಿರ್ಬೋದು, ಡೈಲಾಗ್ ಆಗಿರ್ಬೋದು, ಸ್ಕ್ರಿಪ್ಟ್ ಆಗಿರ್ಬೋದು, ಯಾವ ಥರದ್ದು ಮಾಡಬೇಕು, ಯಾವ ಥರ ಡೈಲಾಗ್ ತೊಗೋಬೇಕು, ಯಾವ ಥರ ಎಕ್ಸ್ಪ್ರೆಷನ್ ಕೊಡಬೇಕು ಸೆಟ್ಟಲ್ಲಿ. ಯಾಕಂದರೆ ಮೊದಲನೇ ಸಿನಿಮಾ ಆದ್ದರಿಂದ ನನಗೆ ಆ, ಒಬ್ಬೊಬ್ಬರು ಇನ್ಪುಟ್ಟನ್ನು ತುಂಬ ತುಂಬ ವ್ಯಾಲ್ಯೂಯಬಲ್ ನನಗೆ. ಯ- ಹಾಡುಗಳು ಸರ್ ತುಂಬ ಚೆನ್ನಾಗಿ ಬಂದಿದೆ. ಆ, ಎಲ್ಲ ಟ್ರ್ಯಾಕು ಮೆಲೋಡಿಯಸ್ ಆಗಿದೆ. ಆ, ಪ್ರದೀಪ್ ವರ್ಮ ಅವರು ಮ್ಯೂಸಿಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ.